ಇತಿಹಾಸ ಪ್ರಸಿದ್ಧವಾಯಿನ ಆಕಳ ಭಾವದ ಕಾಂತಾಬಾರ ಬುಧಬಾರ ಜೋಡುಕರೆ ಕಂಬಳ ಫೈನಲ್ ಕಣಕ್ಕೆ ಬಂದಿಲ್ಲರು. ಕಲ್ಯಾಣ ವಿಭಾಗರು ಫೈನಲ್ ಪ್ರವೇಶ ಮಾಡಿದ ವಿಜಾರ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಕಾಂತಾಬಾರಕರು ಬುಧಬಾರಕರ ಕಳಕೇರಿ ಭಾಸ್ಕರ್ ಸುಬ್ಬಯ್ಯ ಪೂಜಾರಿ ವಿಜಾರ ಶ್ರೀನಿವಾಸ ಗೌಡರು ವಿಜಾರ ಪ್ರಸಾದನೆಲ್ಲ ಪ್ರಖ್ಯಾತ್ ಶಕ್ತಿ ಪ್ರಸಾದ ನೆರಗಿಡವರು ಕುಲಕೇರಿ ಭಾಸ್ಕರ ಸುಬ್ಬಯ್ಯ ಪೂಜಾರಿ ನೆರಗಿಡವರು ಕನ್ನಡ ಪರಿಣಾಮ ತ್ರಿಭುಜ್ ಗೌಡರು ಚೆನ್ನ ಬುಧಬಾರಕರ ಕಾಂತಾಬಾರಕರ ಎಂಬತ್ತು ಮನೆ ಕಳ್ಳಬಾಬು ಸೀತಾ ಸಂದೀಪ್ ಶೆಟ್ಟಿ ನೆರಗಿಡವರು ಬೈಲೂರು ವಿಶ್ವನಾಥ ದೇವಾಡಿಗೆರೆ ಬುಧಬಾರಕರ್ತ ಬೆಳೆಯಾಕರರು ಬುದ್ಧಿ ಇವತ್ತು ಕೌಶಿಕ್ ದಿನಕರ ಶೆಟ್ಟಿ ನೆರಗಿಡವರು ಮಂಗಲ್ಪಾಡಿ ರಕ್ಷಿತ್ ಶೆಟ್ಟಿ. ಅದವಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ನಾರಗತಿ ಹೊತ್ತು ಸಂತೋಷ್ ಕುಮಾರ್ ರೈಟ್ನವರಿಗೆ ಬುಧಬಾರಕರ ಬೋಳಾರ ತುಷಾರ್ ಕೆ ಪೂಜಾರಿ ಹದಿನೈದು ನಂಬರ್ಗಳಿಗೆ ಕಾಂತಾಬಾರಕರ ಕಾಂತಾಬಾರಕರ ಬೋಳಾರ ತುಷಾರ್ ಕೆ ಪೂಜಾರಿ ಹದಿನೈದು ನಂಬರ್ದಲ್ಲಿ ಬಲಮುಖ್ಯರು ಬೈಲೂರು ಮಹೇಶ್ ಪೂಜಾರರು ಬುಧಬಾರಕರ ನಾರಗತ್ತು ಗೊತ್ತು ಮೇಲೆ ಸಂತೋಷ್ ಕುಮಾರ್ ಪೂಜಾರಿ ಗಿಡವರು ಭಟ್ಕಳ ಪಾಂಡು. ನಾವರ ವಿಭಾಗದ ಫೈನಲ್ ಪ್ರವೇಶ ಸಂಬಂಧನ ಪಿಳ್ಳಿಪಾಡಿ ಕೈಪ ಭರತ್ಕೇಶ್ವರ ಮಾಂಕ ಭಂಡಾರ ನೆರಳಿಗೆ ಕಾಂತಾಬಾರಕರ ಕಚ್ಚಬದ ಬರಿಯಾಲ್ ಬಾಬು ತನೆಪ್ಪಗಡ ನೆರಳಿಗೆ ಬುಧಬಾರಕರ ಬುಧಬಾರಕರ ಕಚ್ಚಬದ ಬರಿಯಾಲ್ ಬಾಬು ತನೆಪ್ಪಗಡ ನೆರಳಿಗೆ ಗಿಡದರು ಕಚ್ಚಬದ ಬರಿಯಾಲ್ ಕೃತೇಶ್ ಗೌಡರು. ಕಾಂತಾಬಾರಕರ ಬಿಳಿಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರ ನೆರಳಿಗೆ ಗಿಡದರು ವಿಜಾರಕ್ಷಪುರ ಶ್ರೀನಿವಾಸ್ ಗೌಡರು.
ದೂರ ದಾಖಲು ಬಲಿ ದುಂಬಾಲೆ ದುಂಬಾಲೆ ದುಂಬಾಲೆ.
ಒಂದು ಗುಂಬಲೆ ಒಂದು ಗುಂಬಲೆ ಒಂದೇ ಗುಂಬಲೆ. ಫೈನಲ್ ಪ್ರವೇಶ ಮಾಡಿದ ಮುನಿಯಾಲು ಉದಯಕುಮಾರ್ ಶೆಟ್ಟರು ಒಂದೇ ನಂಬರ್ಗಳಿಗೆ ಬುಧಬಾರಕರ ವಿಜಾರ ಪ್ರಸಾದನ ಪ್ರಸಿದ್ಧ ಶೆಟ್ಟರಿಗೆ ಕಾಂತಾಬಾರಕರ ಕಾಂತಾಬಾರಕರ ವಿಜಾರ ಪ್ರಸಾದನ ಪ್ರಸಿದ್ಧ ಶೆಟ್ಟರ ಗಿಡದರು ವಿಜಾರ ಕ್ಷೇತ್ರ ಶ್ರೀನಿವಾಸ ಗೌಡರು ಬುಧಬಾರಕರ ಮುನಿಯಾಲು ಉದಯಕುಮಾರ್ ಶೆಟ್ಟರ್ ಒಂದೇ ನಂಬರ್ನಲ್ಲಿ ಗಿಡದರು ಮಾಸಿಕಟ್ಟೆ ಸರು.
ನಿಜಾರ್ಥ ಸಾಧನೆಗಳು ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ ಕಾಂತಾಬಾರ ಕರೆಕ್ಟ್. ಕೋಚೇರಿ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ್ನು ಬುಧಬಾರ ಕರೆಕ್ಟ್. ಸಾಲೆ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ. ನಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ಗೆ ಇತಿಹಾಸ ಪ್ರಸಿದ್ಧ ಬಾಯಿನ ಐಕಳ ಭಾಗದ ಕಾಂತಾಬಾರ ಬುಧಬಾರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪುಗಳಿನ ಬಿಜಾಪುರ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ದಲ್ಲಿ ಇದ್ದಾರೆ. ಇದಾರ ಸತ್ತಿರ ಶ್ರೀನಿವಾಸ್ ಗೌಡರು. ಬುಧಬಾರ ಕರೆಕ್ಟ್ ಹತ್ತಿರ ಕೋಚೇರಿ ಹತ್ತಿರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಇತಿಹಾಸ ಪ್ರಸಿದ್ಧ ಬಾಯಿನ ಐಕಳ ಭಾಗದ ಕಾಂತಾಬಾರೆ ಬುಧಬಾರೆ ಜೋಡುಕೆರೆ ಕಮಲಕೂಟದ ಬಲ್ಲದ ಬಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪುಗಳಿನ ಕೋಚೇರಿ ಹತ್ತಿರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಎರ್ಲಗಿರಿದ್ದಾರೆ ಕಚ್ಚಬದ ಪೆರುಮಾಳ್ ಕೃತಿಕ್ ಗೌಡರು. ಚಪ್ಪಾಳೆ ತಟ್ಟಿಗೆ ಎಲ್ಲ ನಷ್ಟ ಇದೆ. ನಿರ್ಣಯಾಗಿ ನೀವು ಸ್ಫೂರ್ತಿದಾಗಿ ಅಭಿನಂದನೆ ಸಲ್ಲಿಸವರ ಸುಲಭ ಸಾಧನೆ ಪುನಃ ಚಪ್ಪಾಳೆ.
ಬಲ್ಲದ ವಿಭಾಗದ ಇರುವತ್ತೊಂಬತ್ತು ಜೊತೆಯಲ್ಲೂ ಕೂಟುಡು ಭಾಗವಹಿಸಾದಿತ್ತ.
ಹಾ
ಫೈನಲ್ ಪ್ರವೇಶ ಮಂತದ್ದು ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳೇರು ಎಂಬತ್ತು ಪಡಗ ಬೆಟ್ಟು ಕಲ್ಲಬಾಪು ಶ್ರೀಕಾ ಸಂದೀಪ್ ಶೆಟ್ಟಿನಲ್ಲೂ ಕಾಂತಬಾರ ಕರೆಕ್ಟ್. ಬೆಲುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ ಎರಡನೇ ನಂಬರ್ದಲ್ಲೂ ಬೂದಬಾರ ಕರೆಕ್ಟ್. ಆತ ಪೊರ್ಲು ಉಂತದ ಗೊರ್ಪೆ ನಿಕ್ಲ ಉಂತದ ಗೊರ್ರ ಪೂಜಾ
ಬಗದಾದೆ ಎಂಬತ್ತು ಬರಗಬೆಟ್ಟು ಕಲ್ಲಬಾಬು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ ಎಲ್ಲಿಗೆ ಕಾಂತಾಬಾರಕರೆ ಬೆಳೆಯ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಹದಿನೇಳು ಬುಧಬಾರಕರೆ ಬಲ್ಲದ ಫೈನಲ್ ಸ್ಪರ್ಧೆ. ಸಮ ಸಮ ಹನ್ನೊಂದು ತೊಂಬತ್ತ ಒಂದು ಹನ್ನೊಂದು ತೊಂಬತ್ತ ಒಂದು ಸಮ ಸಮ. ಎಂಬತ್ತುವರೆ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲ ಬೆಳಗಾವಿ ಪೆರೇಡಿ ಪುತ್ತಿಗೆ ಇತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಎರಡನೇ ನಂಬರ್ ಇರಲಿಲ್ಲ. ಫೈನಲ್ ಸ್ಪರ್ಧೆ ಹನ್ನೊಂದು ತೊಂಬತ್ತೊಂದು ಹನ್ನೊಂದು ತೊಂಬತ್ತೊಂದು ಸಮ ಸಮ ಬರ್ತದೆ. ನಾನು ಸ್ಪರ್ಧೆ ನಿಗಿಸ್ತಾರೆ ಅವರು.
ನಾಯರ್ ಜಯ ವಿಭಾಗದ ಎಣ್ಪತ್ತೈದು ಜೊತೆಯಲ್ಲೂ ಕೂಟೋಡು ಭಾಗವಹಿಸಾದಿತ್ತ. ರಡ್ಡು ಜೊತೆಯಲ್ಲೂ ಫೈನಲ್ ಪ್ರವೇಶ ಮಂತದ್ದು ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳೇರು ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ.
ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಬುಧವಾರ ಕರೆಕ್ಟ್. ವಿಜಯ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ಟರ್ ಕಾಂತಾಬಾರ ಕರೆಕ್ಟ್. ನಾವರ್ದ ಫೈನಲ್ ಸಾಲೆ ಬುಧಬಾರ ಕರೆತ್ತ ಬುಧಬಾರ ಕರೆತ್ತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲೋ ಹನ್ನೊಂದು ತೊಂಬತ್ತೈದು ಹನ್ನೆರಡು ಮೂವತ್ತ ಎಂಟು. ಭಾಗವಹಿಸಿದ ಎಣ್ಪತ್ತ ಐದು ಜೊತೆ ನಾವಿರದ ಇಲ್ಲಿರ್ಲಿಡೆ. ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರ ಬುಧಬಾರ ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ. ಒಂದನೇ ಬಹುಮಾನದ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಾಸ್ತಿಕಟ್ಟೆ ಕುಂದಬಾರನ್ನಡಿ ಸ್ವರೂಪರು. ಕಾಂತಾಬಾರ ಕರೆಕ್ಟ್ ಬತ್ತನ ಮಿಜಾರ್ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ಟರ್ನಿರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಐಕಲ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ್ನ ಎರ್ಲಗಿಡ ಏನಾರು ಮಿಜಾರ ಶೆಪ್ರ ಶ್ರೀನಿವಾಸ್ ಗೌಡರು.
ಉಂತಲೆ ಉಂತಲೆ ಬುಳಿಯರೇ.
ನಾಲ್ಕು ಕುವತ್ತ ಬೈಲಗಲಿ ಬುಧಾಬಾರ ಕರೆಕ್ಟ್, ಬೋಳಾರದಗಲಿ ಕಾಂತಾಬಾರ ಕರೆಕ್ಟ್. ಅಡಬಲ ವಿಭಾಗದ ಫೈನಲ್ ಸ್ಪರ್ಧೆ. ಕಾಂತಾಬಾರ ಕರೆಕ್ಟ್, ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ. ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಎರಡು ನಂಬರ್ದಲ್ಲೂ ಇತಿಹಾಸ ಪ್ರಸಿದ್ಧವಾದ ಐಕಳ ಭಾಗದ ಕಾಂತಾಬಾರ ಬೂದಾಬಾರ ಜೋಡುಕರ ಕಮಲಕೂಟದ ಭಾಗವಹಿಸಿದ ಅಡ್ಡಬಲ ವಿಭಾಗದ ಆದಿ ಜೊತೆ ಇನಿತ ಕೂಟದ ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಎರಡು ನಂಬರ್ದಲ್ಲಿ. ಬೂದಾಬಾರ ಕರೆಕ್ಟ್ ಬತ್ತಿನ ನಾರಗುತ್ತು ಕುವತ್ತ ಮೇಲೆ ಸಂತೋಷ್ ಕುಮಾರ್ ರೈಕಲಲ್ಲಿ ಇನಿತ ಕೂಟದ ಅಡ್ಡಬಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೆಯ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡು ನಂಬರ್ದಲ್ಲಿ ನಾರು ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನ ತೀರ್ಪಡೆಯ ನಾರಗುತ್ತು ಕುವತ್ತ ಮೇಲೆ ಸಂತೋಷ್ ಕುಮಾರ್ ರೈ ಬೋಲಾರದ ಗಿಡನಾರು ಬರ್ಕಳ ಪಾಂಡು. ಹನ್ನೊಂದು ಪಾಯಿಂಟ್ ಆರು ಎಂಟು, ಹನ್ನೆರಡು ಪಾಯಿಂಟ್ ನಾಲ್ಕು ಏಳು.
ಬೆಲ್ಲಿ ಬರ್ತಕ್ಲಲ್ಲ.
ಬೆಲಿ ಬಾರ್ದಕ್ಲೆ ದಾದೆ ಫೈನಲ್ ಜತ್ತ ನೇರ್ಲೊಂಜಿ ಕರೆಕ್ಟ್ ಇಪ್ಪುನ ಬಡ್ದು.
ಬೆಳ್ಳಿಪಾಡಿ ಕಲ್ಪ ಕೇಶ್ ಭರತ್ ಕೇಶವ ಮಾತು ಭಂಡಾರನಲ್ಲಿ ಕಾಂತಾಬಾರ ಕರೆಕ್ಟ್. ಕಟ್ಟಬದ ಪರಂಗಾಲು ಬಾಬು ತನ್ನೆಪ್ಪ ಗೌಡರಲ್ಲಿ ಬೂದಾಬಾರ ಕರೆಕ್ಟ್. ನಾವರದ ಮಳೆ ವಿಭಾಗದ ಫೈನಲ್ ಸ್ಪರ್ಧಾ. ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ. ಬೆಳ್ಳಿಪಾಡಿ ಕಲ್ಪ ಭರತ್ ಕೇಶವ ಮಾಂತು ಭಂಡಾರನಲ್ಲಿ ನಲವತ್ತೊಂಬನೇ ವರ್ಷದ ಐಕಳ ಭಾವದ ಕಾಂತಾಬಾರ ಬೂದಾಬಾರ ಜೋಡುಕರ ಕಂಬಳಕೂಟದ ಭಾಗವಹಿಸಿದ ನಾವರ್ತ ವಿಭಾಗದ ಇರುವತ್ತೆರಡು ಜೊತೆಯಲ್ಲಿ ಉನ್ನತ ಕೂಟದ ಒಂದನೇ ಬಹುಮಾನ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂತು ಭಂಡಾರನಲ್ಲಿ. ಬೂದಾಬಾರ ಕರೆಕ್ಟ್ ಭಕ್ತನ ಕಟ್ಟಬದ ಪೆರಂಗಾಲು ಬಾಬು ತನ್ನೆಪ್ಪ ಗೌಡರಲ್ಲಿಗೆ ನಾವರ್ತ ವಿಭಾಗದ ಉನ್ನತ ಕೂಟದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ನಲವತ್ತ ಐದು, ಹನ್ನೊಂದು ಪಾಯಿಂಟ್ ಅರವತ್ತ ಆರು. ಒಂದನೇ ಬಹುಮಾನ ತೀರ್ಪಡೇನ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ನಾಲ್ಕು ಭಂಡಾರನಲ್ಲಿ ಎಂಗಿದನಾರು ವಿಜಯರಾಷ್ಟ್ರಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನ ತೀರ್ಪಡೇನ ಕಟ್ಟಬದ ಪೆರಂಗಾಲು ಬಾಬು ತನ್ನೆಪ್ಪ ಗೌಡರನ್ನಾರು ಎಂಗಿದನಾರು ಕಟ್ಟಬದ ಪೆರಂಗಾಲು ಕೃತಿಕ್ ಗೌಡರು.
ಆಂಡಲ ಪಾಪ మీరు ಮದ್ಮಲ್ಲ ಮದ್ಮೆ ಎಂದರೆ ತಮ್ಮಲೆ.
ಎಂಬತ್ತು ಬರಕ ಬಿಟ್ಟುಕಲ್ಲ ಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲಿ ಕಾಂತಾಬಾರ ಕರೆಕ್ಟ್. ಬೆಳಗಾವಿ ಕರೆಕ್ಟ್ ಬಿಟ್ಟಿಗೆ ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರಡ ನಂಬರ್ಗಳು ಬುಧಾಬಾರ ಕರೆಕ್ಟ್. ಬೆಳಗಲಿ ಭಾಗದ ಫೈನಲ್ ಸ್ಪರ್ಧಾ. ಬುಧಾಬಾರ ಕರೆಕ್ಟ, ಬುಧಾಬಾರ ಕರೆಕ್ಟ, ಬುಧಾಬಾರ ಕರೆಕ್ಟ. ಬೆಳಗಾವಿ ಪರೇಡ್ ಬಿಟ್ಟಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡು ನಂಬರ್ದಲ್ಲಿ ನಲವತ್ತೊಂಬನೇ ವರ್ಷದ ಕಾಂತಾಬಾರ ಬೂದಾಬಾರ ಜೋಡುಕರ ಕಂಬಳಕೂಟದ ಭಾಗವಹಿಸೋಣ ಬೆಳಗಲಿ ಭಾಗದ ಇರುವತ್ತೆರಡು ಜೊತೆಯಲ್ಲಿ ಉನ್ನತ ಕೂಟದ ಒಂದನೇ ಬಹುಮಾನ ಬೆಳಗಾವಿ ಪರೇಡ್ ಬಿಟ್ಟಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ. ಕಾಂತಾಬಾರ ಕರೆಕ್ಟ್ ಬತ್ತನ ಎಂಬತ್ತು ಬರಕ ಕಲ್ಲ ಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲಿಗೆ ಉನ್ನತ ಕೂಟದ ಬೆಳಗಲಿ ಭಾಗದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ಐದು ಎರಡು, ಹನ್ನೊಂದು ಪಾಯಿಂಟ್ ಎಪ್ಪತ್ತ ಒಂದು. ಒಂದನೇ ಬಹುಮಾನ ತೀರ್ಪಡೇನ ಬೆಳಗಾವಿ ಪರೇಡ್ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಎಂಗಿದಾನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಎರಡನೇ ಬಹುಮಾನ ತೀರ್ಪಡೇನ ಎಂಬತ್ತು ಬರಕ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡನೇ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗರು. ಇರ್ಲು ಆತು ಸ್ಪೀಡ್ ಪಾರು ಬಣ್ಣ ಕೈತ ಪಿರವು ಗಿಡವನಂಚಿನ ಆ ಬಿರ್ಸರು ತಂಕೊಂಡು ಗಿಡ ಗಿಡ ಅದೇ ಗಟ್ಟಿ ಚಪ್ಪಾಳೆ.